ಏನು ಮಾಡ್ತೀರಾ? ನಮ್ಮ ಡಾಮಿ ಇರಬೇಕಿತ್ತು, ಎಲ್ರಿಗೂ ಪಾಠ ಕಳ್ಸಿರೋದು. ಡಾರ್ಲೋ ಇದ್ದಾಳೆ, ಸೊ ಕೂಲಾಗಿ ಹೋಗ್ತಾಳೆ ಡಾರ್ಲೋ. ಲಾಸ್ಟ್ ಮೂಮೆಂಟ್ ಓದೋದೇ ನೆನಪಿರೋದು. ಸೊ ಇದ್ರೆ ಈಗಾಗಿರೋ ಒಂದು ಸಾವಿರ ಒಂದು ಲಕ್ಷ ಆಗುತ್ತೆ, ಒಂದು ಕೋಟಿನೂ ಆಗುತ್ತೆ. ಸೊ ನಿಮ್ಮ ಆಶೀರ್ವಾದದ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅಂತಾರೆ. ಏನು ಹೇಳೋದು ಹೇಳಿ, ನಾನು ಬಿಡ್ತೀನಿ ಅಂದ್ರು ನನ್ನ ಬೈಕಿಂಗ್ ಕಮಿಟಿ ಬಿಡಲ್ಲ ನನ್ನ. ಓಕೆ ಬಾಯ್ಸ್, ಎಲ್ರಿಗೂ welcome back to vlog. ನಾನು ನಿಮ್ಮ ಪ್ರೀತಿಯ Preethu Gowdru. ಫುಲ್ ಖುಷಿಯಾಗಿದ್ದೀನಿ, ಯಾಕೆಂತ ಎಲ್ರಿಗೂ ಗೊತ್ತಿದೆ, ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು ನಿನ್ನೆ ಸಾಯಂಕಾಲ. ಸೊ ನಿನ್ನೆಯಿಂದ ನನಗೆ ರೆಕ್ಕೆ ಕೊಟ್ಟಂಗೆ ಆಗಿದೆ, ರೆಕ್ಕೆ ಕೊಟ್ಟು ಆರ್ತಾ ಇದ್ದೀನಿ ಈಗ ನಾನು, ಪಾ ಫುಲ್ ಖುಷಿಯಾಗ್ಬಿಟ್ಟಿದ್ದೀನಿ. ಸೊ ಆ್ಯಸ್ ಯೂಶುವಲ್ ಹೊಸ ದಿನ ಹೊಸ ವ್ಲಾಗ್, ಎಲ್ರಿಗೂ welcome. So internals ಇದೆ, ನಾನೇನೋ ಫನ್ ಮಾಡೋಕ್ಕಲ್ಲ, ಏನೇನೋ ಪ್ಲ್ಯಾನ್ ಇತ್ತು ಮೊದಲಾದರೆ ಇಂಟರ್ನಲ್ಸ್ ಇದ್ದ ಕಾರಣ ನಾನು ಏನೂ ಪ್ಲ್ಯಾನ್ ಇಲ್ಲ, ಈಗ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಪೀಸಾಗಿ ಹೋಗೋಣ ಅಂತೇಳಿ, I mean ಓದೋದ ಅಂತ ಹೋಗೋಣ ಅಲ್ಲ, ಓದೋದ ಪೀಸಾಗೆ, ಆಮೇಲೆ ಎಲ್ಲರೂ ಹೋಗೋಣ. ಇನ್ನೆಲ್ಲ ಓವರ್ಟೇಕು ಏನು ಮಾಡ್ತೀರಾ? ನಮ್ಮ ಡಾಮಿ ಇರಬೇಕಿತ್ತು, ಎಲ್ರಿಗೂ ಪಾಠ ಕಳ್ಸಿರೋದು. ಡಾರ್ಲೋ ಇದ್ದಾಳೆ, ಸೊ ಕೂಲಾಗಿ ಹೋಗ್ತಾಳೆ ಡಾರ್ಲೋ. It's okay ಡಾರ್ಲೋ, ನೀನು ಆರಾಮಾಗಿ ಹೋಗಮ್ಮ, ನಮಗೇನು ಅರ್ಜೆಂಟ್ ಇಲ್ಲ. ಇನ್ನೂ ಅರ್ಧ ಗಂಟೆ ಇದೆ ನಮಗೆ college, I mean test start ಆಗೋಕ್ಕೆ. ಪೀಸಾಗೆ ಬೆಳಗ್ಗೆ ಎದ್ದು ಓದ್ಕೊಂಡು ಲಾಸ್ಟ್ ಮೂಮೆಂಟ್ ಓದೋದೇ ನೆನಪಿರೋದು. ಸೊ ಬೆಳಗ್ಗೆ ಎದ್ದು ಒನ್ ಅವರ್ ಓದಿ ಕಾಲೇಜ್ಗೆ ಪೋಯಿಂಗ್ ಗೋಯಿಂಗ್, ಕಾಲೇಜ್ಗೆ ಹೋಗಿ ಸೀದಾ ಎಕ್ಸಾಮ್ ಬರೆಯುವ ಸಿಗುವ. ನಾನಂತೂ ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದೀನಿ ನಿನ್ನೆಯಿಂದ. ಕರೆಕ್ಟಾಗಿ ಮೊನ್ನೆ ಒಂದು ಗಾಡಿ ಡೆಲಿವರಿ ತೊಗೊಂಡಿದ್ವಿ, ಎಲೆಕ್ಟ್ರಿಕ್ ಗಾಡಿ. ಸೊ ಆ ವ್ಲಾಗ್ ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ರೆಸ್ಪಾನ್ಸ್ ಸೂಪರಾಗಿ ಸಿಗ್ತಾ ಇದೆ. ಸೊ ಅದೊಂಥರ ರಾಕೆಟ್ ಆಗಿದೆ ನಿನ್ನೆಯಿಂದ, ಕ್ರೇಜಿ ರೆಸ್ಪಾನ್ಸ್. ಅದರಿಂದ ಕೂಡ ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಬರ್ರಿ ಹೋಗುವ ಸೀದಾ. ಇದೇ ಥರ ಎಲ್ಲ ವ್ಲಾಗಿಗೂ ರೆಸ್ಪಾನ್ಸ್, I mean support ಕೊಡ್ತಾಯಿರಿ. ಇಷ್ಟೇ ಹೇಳ್ತಾ ಕಾಲೇಜ್ ಕಡೆಗೆ ಹೋಗೋಣ. ಹಾಗೆ ಬಾಯ್ಸ್, ಪ್ರಾಪರಾಗೆ ಯಾರಪ್ಪ ಹೊಳಿಗೆ ಹೋಗ್ಬಿಡ್ಲಿ, ಯಾಕೆ ಬೇಕಾರು ಯಾರು ಹಚ್ಚಲ್ಲ ಬರೋಣ. ಏನು ಮೆಜರ್ಮೆಂಟ್ ಆಗ್ತಾರಣ್ಣ. ಓಕೆ, ಕಾಲೇಜ್ಗೆ ಬಂದೆ. ಇವತ್ತು ಲೇಟಾಗೆ ಬಂದಿದ್ದೀನಿ, ಏಯ್ಟ್ ಫೋರ್ಟಿ ಆಯಿತು, ಇನ್ನೂ ಇಪ್ಪತ್ತು ನಿಮಿಷ ಇದೆ ಬಟ್ ಎಕ್ಸಾಮ್ ಬರೆಯೋಕ್ಕೆ. ಏ ಇಲ್ಲೇ ಬಿಡ್ರು, ಇಲ್ಲೇ ಬಿಡ್ರು, ಇಲ್ಲೇ ಬಿಡ್ರು, ಇಲ್ಲೇ ಬಿಡೋಣ, ಇಲ್ಲೇ ಬಿಡೋಣ, ಸಾಕು. ಎಲ್ಲ ಇಲ್ಲೇ ಹಾಕ್ತವ್ರೆ, ಸುಮ್ಮನೆ ಹಾಕುರು.
ಸಾಕು, ಆಮೇಲೆ ಸಿಗುವ. ಓಕೆ ಬಾಯ್ಸ್, ಕಾಲೇಜ್ ಮುಗೀತು. ಸೊ ಇವಾಗ ಸೀದಾ ಮನೆ ಕಡೆಗೆ ಪಯಣ. ಸೊ ಕ್ರೇಜಿ ಏನೋ ಗೊತ್ತಿಲ್ಲ ಗುರು, ಈ ವೀಕೆಂಡ್ ತುಂಬ ಸೂಪರ್ ಆಗಿದೆ ನನಗಂತೂ. ಏನಂದರೆ ಕ್ರೇಜಿ, ನೆನ್ನೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಅದ ನಂತರ ಕಾಲೇಜ್ ಮುಗೀತು. ಸದ್ಯಕ್ಕೆ ಫಸ್ಟ್ ಇದು ಮುಗಿಸ್ಬಿಡೋಣ. ಕಾಲೇಜ್ ಮುಗೀತು, ಇಂಟರ್ನಲ್ಸ್ ಹಿಂದಿಯಾಗಿ ಬರ್ದಿದ್ದೀನಿ. ಬೆಳಗ್ಗೆನೂ ಮೂವತ್ತು, ಸಾಯಂಕಾಲನೂ ಮೂವತ್ತು, ನಲ್ವತ್ತು ನಲ್ವತ್ತು ಮಕ್ ಮೂವತ್ತು ಮೂವತ್ತು ಬರ್ದಿದ್ದೀನಿ. ಒಂದು ಲಕ್ಷ ಇಪ್ಪತ್ತು ಕೊಟ್ಟರು ಅಚ್ಚುಕಟ್ಟಾಗಿ ಆ್ಯಾವ್ರೇಜ್ ಬರುತ್ತೆ. ಸೊ ತಲೆಗೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಪೀಸಾಗೆ ಇರ್ಬೋದು. ಸೊ ಇವಾಗ ನನ್ನ ಖುಷಿ ಸಂತೋಷಕ್ಕೆ ಬರ್ತೀನಿ ಅಂದರೆ, ಒಂದು ನಿಮಿಷ ವೈಜಾರ್ ಹಾಕೊಂಡ್ಬಿಡ್ತೀನಿ. ಸೊ ನನ್ನ ಖುಷಿ ವಿಚಾರಕ್ಕೆ ಬರ್ತೀನಿ ಅಂದರೆ, ಇವತ್ತಂತೂ ನಾನು ಫುಲ್ ಖುಷಿಯಾಗಿದ್ದೀನಿ ಬಾಯ್ಸ್. ಕಾರಣ ಏನಂದರೆ, ನಿನ್ನೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ಅದಾದಮೇಲೆ ನನ್ನ I B ಆರ್ದು ಏನು ಮ್ಯಾಗ್ಝಿನಾಗ ಬಂದಿತ್ತು, ಅದನ್ನೆಲ್ಲ ಫುಲ್ ಖುಷಿಯಾಗಿದೆ. ಸೊ ಪಬ್ಲಿಕ್ ಸಪೋರ್ಟ್ ತುಂಬ ಸಖತ್ತಾಗಿ ಬರ್ತಾಯಿತ್ತು. ಸೊ ನಿನ್ನೆಯಿಂದ ಇನ್ನೊಂದಿತ್ತು, ಬಟ್ ನಾನು ಅದು ಓಕೆ ಕಾಮನ್ ಅಂದ್ಕೊಂಡೆ. ಬಟ್ ಇವತ್ತು ಅದು ಆ್ಯಕ್ಚುಲಿ ಒಂದು ಒಳ್ಳೆ ರೆಕಾರ್ಡೇ ಬ್ರೇಕ್ ಮಾಡ್ತು ನನ್ನಲ್ಲಿ. Actually for the first time ನನ್ನ ಚಾನಲಲ್ಲಿ ಒಂದು video five K plus views ಹೋಗಿದೆ. ಸೊ ದಿಲ್ ಖುಷಿಯಾಗ್ಬಿಟ್ಟಿದ್ದೀನಿ. ಅದೇ ಕಾರಣ ಗುರು, ಏನಂತ ಹೇಳಿದ್ನಲ್ಲ, ಈ ವಾರ ಫುಲ್ ಖುಷಿಯಾಗಿರೋ ಕಾರಣನೇ ಇದು. ಏನಂತ ಅಲ್ಲ, ಈ ವಾರ ಈ ವಾರ ಫುಲ್ ಖುಷಿ ಇರೋ ಕಾರಣನೇ ಅದು. ಸೊ ಐದು ಸಾವಿರ ವ್ಯೂಸ್ ಗುರು, ಫಸ್ಟ್ ವಿಡಿಯೋ ನನ್ನ ಚಾನಲಲ್ಲಿ ಐದು ಸಾವಿರ ವ್ಯೂಸ್ ಹೋಗಿರೋದು. ನನಗೆ ಗೊತ್ತಿರೋ ನನ್ನ ವೀಡಿಯೋಸ್ ಎಲ್ಲ ಎರಡು ಎರಡೂವರೆ ಸಾವಿರ ಮ್ಯಾಕ್ಸ್ ಹೋಗಿರೋದು. ಎಲ್ಲ ಎರಡು ಸಾವಿರ ತನಕ ಹೋಗುತ್ತೆ, ಅದಾದಮೇಲೆ ಸ್ಟಾಪ್ ಆಗಿಬಿಡುತ್ತೆ. ಫಾರ್ the first time ಒಂದು ವೀಡಿಯೋ ಕಂಟಿನ್ಯೂಸ್ ಆಗಿ ಬ್ರೇಕ್ ಇಲ್ದಂಗೆ ಐದು ಸಾವಿರಕ್ಕೆ ಟಚ್ ಆಗಿದೆ. ಅದು ಕ್ವಿಕ್ಕಾಗೆ ಜಸ್ಟ್ ಒಂದು ತ್ರೀ ಡೇಸ್ಗೆ ಐದು ಸಾವಿರ ರೀಚ್ ಆಗಿದೆ. ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಫಸ್ಟ್ ವಿಡಿಯೋ ಇದು. ಇದೇ ಥರ ಪ್ರತಿಯೊಂದು ವಿಡಿಯೋನು ಐದು ಸಾವಿರ ಹತ್ತು ಸಾವಿರ ವ್ಯೂಸ್ ಹೋಗಲಿ, ಬೇಗ ಬೇಗ ಬೆಳೀಲಿ, ನನಗಿನ್ನೂ ಸಪೋರ್ಟ್ ಚೆನ್ನಾಗಿ ಸಿಕ್ಕಲಿ ಅಂತ ನಿಮ್ಮ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಇದ್ದರೆ ಈಗಾಗಿರೋ ಒಂದು ಸಾವಿರ ಒಂದು ಲಕ್ಷ ಆಗುತ್ತೆ, ಒಂದು ಕೋಟಿನೂ ಆಗುತ್ತೆ. ಸೊ ನಿಮ್ಮ ಆಶೀರ್ವಾದದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆದಷ್ಟು ಬೇಗ ನೆಕ್ಸ್ಟ್ ಟಾರ್ಗೆಟ್ ಟೆನ್ ಕೆ, ಆಮೇಲೆ ಫಿಫ್ಟಿ, ಹಿಂಗೆ ಒಂದೊಂದೇ ಟಾರ್ಗೆಟ್ ಇಟ್ಕೊಂಡು ಹೋಗೋಣ. ನಮ್ಮ ಫ್ಯಾಮಿಲಿನ ದೊಡ್ಡದಾಗಿ ಮಾಡ್ತಾ ಹೋಗೋಣ. ಸೊ ನೆಕ್ಸ್ಟು ನಮ್ಮ ಫ್ಯಾಮಿಲಿನ ಇನ್ಕ್ರೀಸ್ ಮಾಡೋಣ. ಎಲ್ರಿಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಸೊ ನೋಡಲಿ, ಯಾರಿಗೂ ಫೋರ್ಸ್ ಇಲ್ಲಪ್ಪ, ನೋಡಿ ವ್ಲಾಗ್ ಮಾಡ್ತಾರ ಕಷ್ಟ ನಿಮಗೆ ಇಷ್ಟ ಆಗೇ ಆಗುತ್ತೆ. ಕಷ್ಟಪಟ್ಟು ನಾನು ತುಂಬ ಇಷ್ಟಪಟ್ಟು ಮಾಡ್ತೀನಿ. ಸೊ ನೀವು ಇಷ್ಟಪಟ್ಟರೆ ಸಬ್ಸ್ಕ್ರೈಬ್ ಮಾಡಿರಿ, ಮಾಡಲೇಬೇಕು ಅಂತಿಲ್ಲ. ನೀವು ಒಂದ್ಸಲಿ ವ್ಲಾಗ್ ನೋಡಿರಿ, ಮತ್ತೆ ಬಂದು ನೋಡ್ತೀರ ಅನ್ನೋದು ಚಾಲೆಂಜ್ ನಾನು ಹಾಕ್ತೀನಿ ಬೇಕಾದರೆ. ಯಾಕಂದರೆ ನನ್ನ ಸ್ಟ್ರಗಲ್ಲು, ನನ್ನ ಪರಿಶ್ರಮ ಅಷ್ಟಿದೆ ಇದರಲ್ಲಿ. ಸೊ ಅಷ್ಟೇ ಪ್ರೀತಿಯಿಂದ ನಾನು vlogs ನ ಮಾಡಿ ಅಪ್ಲೋಡ್ ಮಾಡ್ತೀನಲ್ಲ, ಸೊ ಅದು ನಿಮಗೆ ಕನೆಕ್ಟ್ ಆಗುತ್ತೆ, ಕನೆಕ್ಟ್ ಆಗೇ ಆಗುತ್ತೆ. ಸೊ ಕನೆಕ್ಟ್ ಆಗಿ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಾ, ಇದು ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಬರ್ರಿ, ಪೀಸಾಗಿ ಇವತ್ತು ಮನೆಗೆ ಹೋಗೋಣ. ನಾನಂತೂ ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಸೊ ಆ ವ್ಲಾಗ್ ಅಷ್ಟು ಹೋಗಿರೋದಕ್ಕೆ. ಸೊ ಇನ್ನು ಸೋಮವಾರನೂ ಒಂದು ಇಂಟರ್ನಲ್ಸ್ ಇದೆ.
ಆದರೂ ನಾವು ನಮ್ಮ ರೈಡ್ನ ಬಿಡಲ್ಲ, ಬೈಕಿಂಗ್ ಕಮ್ಯುನಿಟಿ ನಾನು ಬಿಡಲ್ಲ. ನಾನು ಬಿಟ್ಟರು ಅದು ನಾನು ಬಿಡಲ್ಲ ಗುರು. ನಿನ್ನೆ ಪ್ಲ್ಯಾನ್ ಆಗ್ತಾ ಇದ್ದಾರೆ ನಮ್ಮ ಬೈಕಿಂಗ್ ಕ್ಲಬಲ್ಲಿ, ಬಾ ಗುರು ಬಿರಿಯಾನಿ ವಿತ್ ಸ್ಟಡಿ ಮಾಡುವಂತೆ, ಕಂಬೈನ್ ಸ್ಟಡಿ, ಬಿರಿಯಾನಿ ಜೊತೆಗೆ ಬಿರಿಯಾನಿ ಏನು ಸಬ್ಜೆಕ್ಟ್ ಇದೆ ಅದನ್ನು ಓದುವಂತೆ ಅಂತಾರೆ. ಏನು ಹೇಳೋದು ಹೇಳಿ, ನಾನು ಬಿಡ್ತೀನಿ ಅಂದರೂ ನನ್ನ ಬೈಕಿಂಗ್ ಕಮ್ಯುನಿಟಿ ಬಿಡಲ್ಲ ನನ್ನ. ನೀನು ಬಾಗುರು ಬಾಗುರು ಅಂತಲೇ ಇರುತ್ತೆ, ಅಷ್ಟು ಮಜಾ. ಸೊ ತುಂಬ ಜನ ನೋಡ್ತಾ ಇದ್ದೀರಾ, ನನ್ಗೆ ಗೊತ್ತಿರೋರು ನೋಡ್ತಾ ಇದ್ದೀರಾ, ಸೊ ಬೇರೆಯವರು ನೋಡ್ತಾ ಇದ್ದಾರೆ, ತುಂಬ ಸಪೋರ್ಟ್ ಸಿಗ್ತಾ ಇದೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಬರ್ರಿ, ಬೇರೆ ಬೇರೆ ಥರ ಕಂಟೆಂಟ್ಸ್ಗೂ ಟ್ರೈ ಮಾಡ್ತಾ ಇರ್ತೀನಿ. ಫಸ್ಟು ಸ್ವಲ್ಪ ಮನಿ ಅಡ್ಜಸ್ಟ್ ಮಾಡ್ಬಿಟ್ಟು ಗಾಡಿ ಸ್ವಲ್ಪ ರೆಡಿ ಮಾಡಿಸ್ಬೇಕು. ಸೊ ನೆಕ್ಸ್ಟ್ ಟಾರ್ಗೆಟ್ ಇರೋದು ಅದೇನೆ, ಬೇರೆ ಯಾವುದಕ್ಕೂ ಇನ್ವೆಸ್ಟ್ ಮಾಡಲ್ಲ. ಈಗ ಡಾಮಿನೋ ಫುಲ್ ಟಾಪ್ ಎಂಡಿಗೆ ನನಗೆ ಬೇಕಾದಂಗೆ ಆಲ್ಟರ್ ಮಾಡಿ ನಿಲ್ಸಿದ್ದೀನಿ. ಎಕ್ಸಾಸ್ಟ್ ಕೂಡ ರೆಡಿ ಇದೆ, ಬೇಕು ಅಂದಾಗ ಹಾಕೋಬೋದು. ಸೊ ಆ ಥರ ರೆಡಿ ಇದೆ. ಸೊ ನೋಡೋಣ ಯಾವ್ದು ಹೆಂಗೆ ಸೆಟ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸದ್ಯಕ್ಕೆ ಈಗ ನೆಕ್ಸ್ಟ್ ಇರೋದು ನಂದು ಡಾರ್ಲೋ. ಸೊ ನನ್ನ ಡಾರ್ಲೋನ ಅಪ್ಪ ಕೊಟ್ಟಿದ್ದಾಗಿಂದ ಅಪ್ಪ ಮೇಂಟೈನ್ ಮಾಡಿಲ್ಲ. ಸೊ ಅಂದರೆ ಅವರು ಆಯಿಲ್ ಸರ್ವಿಸ್ನು ಮಾಡಿಸಿ ಬಿಟ್ಬಿಟ್ಟಿದ್ರು. ಫಸ್ಟ್ ಟೈಮ್ ನನಗೆ ಗೊತ್ತಿರೋಂಗೆ ನನ್ನ ಲೈಫಲ್ಲಿ ನಮ್ಮ ಅಪ್ಪ ಗಾಡಿ ಮೇಂಟೈನ್ ಮಾಡಿರೋದು ಒಂದು ಮಾಡಿಲ್ಲದೆ ಇರೋದು ಅಂದರೆ ಇದನ್ನೇ. I don't know the reason ಏನು ಕಾರಣ ಅಂತ. ಚೆನ್ನಾಗಿ ಮೇಂಟೈನ್ ಮಾಡಿದ್ರು, ಅದೇನೋ ಈ ಒಂದು ಹತ್ತು ಹದಿನೈದು ಸಾವಿರ ಕಿಲೋಮೀಟ್ರಲ್ಲಿ ಮೇಂಟೈನ್ ಮಾಡಿದ ಹಂಗೆ ನಿಲ್ಲಿಸ್ ಓಡಿಸ್ತಾ ಇದ್ದಾರೆ. ಬಟ್ ಸರ್ವಿಸ್ ಮಾಡಿಸೋದಾಗಲಿ, ಇದೊಂದು ಫೋರ್ಕೇನೋ ಲೂಸ್ ಆಗಿದೆ, ಸೊ ಅದನ್ನು ರಿಪ್ಲೇಸ್ ಮಾಡಿಸ್ಬೇಕು, ಬೆಂಡಾಗಿದೆ ಅಂದರು ಅದನ್ನು ಮಾಡಿಸ್ತಾ ಇಲ್ಲ. ಜಸ್ಟ್ ಅಡ್ಜಸ್ಟ್ಮೆಂಟಲ್ಲಿ ಗಾಡಿ ಸುಮ್ಮನೆ ಈಗ ಹೆಂಗೆ ನಾರ್ಮಲಾಗಿ ಮಾಡ್ತಾರೆ ತಪ್ಪೆ ಮಾಡ್ಕೊಂಡು ಆ ಥರ ಓಡ್ಸೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಏನಕ್ಕೆ ಅಂತ ಗೊತ್ತಿಲ್ಲ. ನೋಡೋಣ, ನಾನು ಕಂಪ್ಲೀಟ್ ಇದನ್ನು ಮತ್ತೆ ರೀಬಿಲ್ಡ್ ಮಾಡ್ತೀನಿ. ನನಗೆ ನನ್ನ ಡಾರ್ಲೋ ಬೇಕು. ನಾವು ಅಪ್ಪ ಎಷ್ಟೋ ಸಲ ಮಾರ್ಬಿಟ್ಟು ನಾನು ಓಲಾ ತೊಗೋತೀನಿ ಅಂದರೂ ನಾನು ಅವ್ರಿಗೆ ಓಲಾ ತೊಗೊಳಕ್ಕೆ ಬಿಡ್ದಲೆ ನಾನು ಡಾರ್ಲೋನ ಇಟ್ಕೊಂಡಿದ್ದೀನಿ. ಅವ್ರಿಗೆ ಹೇಳೋದಿಷ್ಟೇ, ನೀನು ಓಲಾ ತೊಗೊಂಡು ನಾನು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತೀನಿ, ನೀನು ಹೋಗ್ತೀಯ ಇದರಲ್ಲಿ ಅಂತೀನಿ. ಸುಮ್ಮನೆ ಆಗ್ತಾರೆ ಆಯಿತು ಅದು ಇದು ಅಂದ್ಬಿಟ್ಟು. ಯಾಕಂದರೆ ನಾನು ಇದಕ್ಕೆ ಒಂದು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಐದು ಲೀಟ್ರ್ ಟ್ಯಾಂಕರು ಆವ್ರೇಜ್ ಐನೂರು ಕೊಡುತ್ತೆ ಅಂದ್ರೂ ಬರ್ತಾ ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಅಪ್ ಆ್ಯಂಡ್ ಡೌನ್ ಆರಾಮಾಗಿ ಮನೆಗೆ ಬಂದುಬಿಡ್ತೀನಿ. ಮುನ್ನೂರು ಕಿಲೋಮೀಟ್ರ್ ಏನೋ ಇದೆ, ಐವತ್ತು ಆವ್ರೇಜ್ ಕೊಡುತ್ತೆ. ನನ್ನ ಕೈಲಿ ಐವತ್ತು ಕೊಡ್ತಾ ಇದೆ ಆರಾಮಾಗೆ ಪೀಸಾಗೆ. ಹಂಗೆ ಲೆಕ್ಕ ಹಾಕೋತೀನಿ ಅಂದ್ರೂ ಓಕೆ. ಒಂದು ಮೂರು ಲೀ ಇರೋ ಗುರು, ಮುನ್ನೂರು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ಒಂದು side, I think up and down ಇರ್ಬೇಕು ಮುನ್ನೂರು ಕಿಲೋಮೀಟ್ರು. ಹಾಂ ಮರ್ತೋಗ್ಬಿಡ್ತೀನಿ ಗುರು. ಒಟ್ಟಲ್ಲಿ ಒಂದು ಸಾವಿರ ಆಯ್ತು, ಎರಡು ಫುಲ್ ಟ್ಯಾಂಕ್ ಹಾಕ್ಸ್ತೀನಿ ಅನ್ಕೋಗುರು, ಆಯಿತು ರಿಸ್ಕೇ ಬೇಡ. ಎರಡು ಫುಲ್ ಟ್ಯಾಂಕ್ ಅಚ್ಚುಕಟ್ಟಾಗಿ ಹೋಗಿ ಬರ್ತೀನಿ. ಅದಕ್ಕೆ ಚಾರ್ಜಿಂಗ್ ಎಲ್ಲೋ ಹುಡುಕ್ಲಿ, ಇಷ್ಟೇ ಸಿಂಪಲ್, ಸುಮ್ಮನೆ ಆಗಿಬಿಡ್ತಾರೆ. ಬರ್ರಿ ಮನೆಗೆ ಹೋಗೋಣ.
ಓಕೆ ಬಾಯ್ಸ್, ಮನೆಗೆ ಬಂದು ಮೇಲಿದ್ದ ಒಂದು ಸ್ಟೈಲ್ಗೆ ಹಾಕೊಳ್ಳೋದನ್ನ ಚೇಂಜ್ ಮಾಡಿ ಇವಾಗ ಸ್ವೆಟ್ ಶರ್ಟ್ ಹಾಕೊಂಡು ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದು ಆಚೆ ಹೋಗೋ ಪ್ಲ್ಯಾನ್ ಇದೆ, ಸೊ ಅಲ್ಲಿಗೆ ಹೋಗೋಣ ಬರ್ರಿ.
ಓಕೆ ಬಾಯ್ಸ್, ಇವಾಗ ಹೊರಟೆ. ಸೊ ಬರ್ರಿ, ಎಲ್ಲಿಗೆ ಅಂದರೆ ನಮ್ಮದೇ ಒಂದು ಕೆಫೆ ಇದೆ, ಅಂದರೆ ಫ್ರೆಂಡ್, ಸೇಮ್ ಫ್ರೆಂಡ್ದೆಲ್ಲ ನಮ್ಮದೇ ಇದ್ದಂಗೆ. ಸೊ ಅಲ್ಲಿಗೆ ಇವಾಗ ಹೊರಟಿದ್ದೀನಿ. ಸೊ ಇದು ಬಂದುಬಿಟ್ಟು ರೇವಾ ಕಾಲೇಜ್ ಹತ್ರ ಇರೋದು. ಸೊ ನಮ್ಮ ಕೆಫೆ ಇನ್ನೂ ಅಂಡರ್ ಲೈಕ್ ಡೆವಲಪಿಂಗ್ ಸ್ಟೇಜಲ್ಲಿದೆ, ಇನ್ನು ಕಂಪ್ಲೀಟ್ ಅಲ್ಲ, ಸ್ವಲ್ಪ ಕೆಲಸಗಳು ನಡೀತಾ ಇದೆ. ಕೆಫೆ ಓಪನ್ ಇದೆ. ನ್ಯೂ ಇಯರ್ ಪಾರ್ಟಿ ನಾವು ಅಲ್ಲೇ ಮಾಡಿದ್ದು. ಸೊ ತುಂಬ ಜನ ಗೊತ್ತಿರ್ಬೋದು ನ್ಯೂ ಇಯರ್ ಪಾರ್ಟಿ. ಅಣ್ಣ ಅಣ್ಣ ಒಂದು ನಿಮಿಷ, ಯೋ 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 ಏನು ಹೆಂಗೆ ಹಿಂಗೆ ಅಡ್ಡ ಬರ್ತೀರಲ್ಲ. ಓಕೆ, ಸೊ ಈಗ ಅಲ್ಲಿಗೆ ಹೊರಟಿದ್ದೀನಿ, ಹೋಗ್ತಾ ಇದ್ದೀನಿ. ಬರ್ರಿ, ಸಿಗ್ತೀನಿ on the way. Sorry, cafe ಹತ್ರನೇ ಸಿಗ್ತೀನಿ ಬರ್ರಿ. ಅಲ್ಲಿಗೆ ಗಿರಿಯಣ್ಣ ಕೂಡ ಬರ್ತೀನಿ ಅಂದಿದ್ದಾರೆ. ಸೊ ಒಂದು ಸ್ವಲ್ಪ ಬೇರೆ ಮಾತುಕತೆ ಇದೆ, ಸೊ ಅಲ್ಲೇ ಹೋಗುವ, ಸಿಗುವ. ಇರೋಣ ಒಂದು ನಿಮಿಷ, ಇರೋಣ ಒಂದು ನಿಮಿಷ ಇರೋಣ. ಪೆಟ್ರೋಲ್ ಹಾಕ್ಸ್ಬೇಕು, ಪೆಟ್ರೋಲ್ ಇಲ್ಲ ಗಾಡೀಲಿ. ಈಗ ನಾನು ಆ ಕಡೆನೂ ಹೋಗಲ್ಲ, ಈ ಕಡೆನೂ ಹೋಗಲ್ಲ. ಅವನು ಯಾರೋ ಪುಣ್ಯಾತ್ಮ ಗ್ಯಾಪ್ ಐತೆ ಅಂದ್ಬಿಟ್ಟು ಮಧ್ಯ ರೋಡಲ್ಲಿ ಹೋಗ್ತಾವನೆ. ಅವ್ರೇನು ತಲೇಲಿ ಬುದ್ಧಿ ಹಿಡ್ಕೊಂಡಿದಾರೋ ಏನೋ ನಿಜವಾಗ್ಲೂ ಗೊತ್ತಿಲ್ಲ ಬಾಯ್ಸ್. ಏನೇ ಆಗಲಿ. ಓಕೆ ಬಾಯ್ಸ್, ಪೆಟ್ರೋಲ್ ಹಾಕ್ಸೋದು ಅಂದ್ಬಿಟ್ಟು ಬಂದು ಪೆಟ್ರೋಲ್ ಹಾಕ್ಸ್ತಾ ಇದೀನಿ ಈಗ. ಎಂಥ ಸಾವು ಮರ ಟ್ರಾಫಿಕ್ ಇದು. After a thousand years Goraguntepalya signal crossing. ಜೀವನ ಸಾಕೋಬೇಕಾಗ್ಬಿಡುತ್ತೆ ಗೊರಗುಂಟೆಪಾಳ್ಯಕ್ಕೆ ಬಂದ್ಬಿಟ್ರೆ. ನಾನು ಯಾವುದೋ ಹಿಂಗೆ ಹೋಗೋಣ ಶಾರ್ಟ್ಕಟ್ ಅಂದ್ಕೊಂಡು ಹಿಂಗೆ ಬಂದರೆ ಯಾವಂತ ಸಾವು ಮರ ಗೊರಗುಂಟೆಪಾಳ್ಯದಲ್ಲಿ ಸಹ. ಏ ಏಯ್ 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 ಥೂ ನಿಮ್ಮ ಅಜ್ಜಿ. ಇರ್ರೋ ಇರ್ರೋ ಇರ್ರೋ, ಇವ್ರು ಅವ್ರಿಗಿಂತ ಪಂಡ್ರು. ಲೆಫ್ಟಿಗೆ ಹೋಗ್ತೀನಿ ಅಂತ ಲೆಫ್ಟಿಗೆ ಬಂದ್ಬಿಟ್ಟು ರೈಟಿಗೆ ಎಳಿತಾರೆ. ತಲ್ತಾ ಮೇಲೆ ಹಾಕ್ಬೇಕು ಅನ್ಸದಾಗ. ಇಲ್ಲಿ ಆಲ್ರೆಡಿ ಟ್ರಾಫಿಕ್ಕಾಗಿ ಒದ್ದಾಡ್ತಾ ಇದ್ದೀವಿ. ಸಿಗ್ತೀನಿ ಬರ್ರಿ ಬಾಯ್ಸ್, ಜೀವನನೇ ಬೇಡ ಅನ್ನಂಗೆ ಆಗ್ಬಿಟ್ಟೈತೆ ನನಗೀಗ. ಓಕೆ ಬಾಯ್ಸ್, ಮಾಲ್ ಆಫ್ ಏಷ್ಯಾ ಹತ್ರ ಬಂದಿದ್ದೀನಿ. I mean ಹೋಗ್ತಾ ಇದೆ on the way. So actually ಗಾಡಿ ನಿಲ್ಲಿಸ್ಬಾರ್ದು, ಬಟ್ ಅದನ್ನು ತೋರ್ಸೋಕ್ಕೋಸ್ಕರ ಅನಿಸುತ್ತೆ ಕನ್ನಡಿಗರ ಪವರ್ ಎಷ್ಟಿದೆ ಅಂತ. ಮಾಲ್ ಆಫ್ ಏಷ್ಯಾ ಅಂತ ಇಂಗ್ಲೀಷ್ಗಿಂತ ದೊಡ್ಡದಾಗೆ ಬರ್ತಾ ಇದೆ. ಅದು ಕಣ್ರಯ್ಯ ನಮ್ಮ ಕನ್ನಡಿಗರ ಪವರ್ ಅಂದರೆ. ಇಷ್ಟು ದೊಡ್ಡ ಮಾಲ್ ಕಟ್ಟವನೇ ಕನ್ನಡದಲ್ಲಿ ಹಾಕೋಕ್ಕೆ ಏನು ಯೋಚನೆ ಮಾಡ್ತಾನೆ ಅಂದರೆ ಮಾಲ್ನೇ ಹೊಡೆದಾಕ್ಬಿಡ್ಬೇಕು. ಮಾಲಲ್ಲಿರೋ ಬೋರ್ಡ್ಗಳನ್ನೆಲ್ಲ ಮಾಲ್ನೇ ಹೊಡೆದಾಕ್ಬಿಡ್ಬೇಕು. ಅವಾಗ ಕರೆಕ್ಟಾಗಿ ಎಲ್ಲರೂ ಒಂದ್ಸಲಿ ಬುದ್ಧಿ ಕಲ್ತಿ ಕರೆಕ್ಟಾಗಿ ಭಯ ಬರುತ್ತಾಗ ಕರೆಕ್ಟಾಗಿ ಎಲ್ಲರೂ ಆಗ ಕನ್ನಡನ ಬಳಸ್ತಾರೆ. ಅರವತ್ತು ಪರ್ಸೆಂಟ್ ಕನ್ನಡ, ನಲ್ವತ್ತು ಪರ್ಸೆಂಟ್ ಇಂಗ್ಲೀಷು ಅಥವಾ ಪರಭಾಷೆ ಯಾವ್ದು ಹಾಕ್ಕೊಂತೀರಾ, ಇಂಗ್ಲೀಷು ಪರಭಾಷೆ ಯಾವುದಲ್ಲ ಇಂಗ್ಲೀಷು ಹಾಕೊಳ್ಳೋಕ್ಕೆ ಎಲ್ಲರೂ ಒಪ್ಕೊಂತಾರೆ. ಆಗ ಒಂದ್ಸಲಿ ಯಾವ್ದಾರು ಅಂಗಡಿನ ಏನಾರು ಹೊಡೆದಾಕಿದ್ರೆ, ಬೋರ್ಡ್ ಹೊಡೆದಾಕ್ರೆ ಇನ್ನೂ ಬುದ್ಧಿ ಬರ್ತಾರೆ ನಮ್ಮ ಜನಕ್ಕೆ. ನಮ್ಮ ಜನಕ್ಕಲ್ಲ, ಯಾರು ಅಂಗಡಿ ಇಟ್ಕೊಂಡಿದ್ದಾರೆ ಅವ್ರಿಗೆ. ನಮ್ಮ ಜನ ತುಂಬ ಜನ ಈಗ ಯಥೇಚ್ಕೊಂಡು ಎಲ್ಲ ಕಡೆ ಕನ್ನಡ ಕನ್ನಡತನನ್ನು ಬೆಳೆಸ್ತಾ ಇದ್ದಾರೆ. ಮಿಕ್ತವ್ರು ಯಾರು ಇನ್ನೂ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಬೇಗ ತಿಳ್ಕೊತೀರಾ. ನಾ ಏನು ಹೇಳೋದೇ ಬೇಡ, ನೀವೇ ತಿಳ್ಕೊತೀರಾ. ಬರ್ರಿ, ಒಂದವೇ ಸಿಗ್ತೀನಿ. ಅದು ನೋಡ್ದಲ್ಲ, ಒಂದು ಕಡೆ ಖುಷಿ ಆಯಿತು ಫುಲ್ ದೊಡ್ಡದಾಗ ಕನ್ನಡನ. ಅದಕ್ಕೆ ಸರಿ ನಿಮಗೂ ತಿಳ್ಸೋಣ ಅಂದ್ಬಿಟ್ಟು ಕ್ಯಾಮ್ರಾ ಆನ್ ಮಾಡಿದೆ.
ಓಕೆ ಬಾಯ್ಸ್, ಬಂದಾಯಿತು ಕೆಫೆಗೆ. ಸೊ ಹಿಂದೆ ನಮ್ಮ ಗಿರಿಯಣ್ಣ. ಸೊ ಸ್ವಲ್ಪ ವರ್ಕ್ ಇದೆ, ಅದನ್ನೇ ಮಾಡ್ತಾ ಇದ್ದೀನಿ. ಸೊ ಆ್ಯಂಡ್ ಗ್ರೀನ್ ಟೀ ನಮಗೆ, ಅಲ್ಲ ಲೆಮನ್ ಟೀ, ರೆಗ್ಯುಲರ್ ಟೀ ಅವ್ರಿಗೆ.
ಲೆಮನ್ ಟೀ ನಮಗೆ
ಓಕೆ, ಸ್ವಲ್ಪ ಕೆಲಸ ಇದೆ, ಮಾಡ್ಬಿಟ್ಟು ಸಿಗ್ತೀನಿ.
ಓಕೆ ಬಾಯ್ಸ್, ಫುಲ್ ಕತ್ಲೆ. ಸೊ ನಮ್ಮ ಕೆಫೆಯಿಂದ ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ರೈಡ್ಗೆ ಹೋಗ್ಬೇಕು. ಇಲ್ಲೇ ಹನ್ನೊಂದು ಗಂಟೆ ಆಗಿದೆ. ಸೊ ನಾವು ಕೆಫೆಗೆ ಬಂದರೆ ಆ್ಯಸ್ ಯೂಶ್ವಲ್ ಏನಾರ ಒಂದು ಲೈಟ್ ಆಗೇ ಆಗುತ್ತೆ. ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ, ಬರ್ರಿ ಸಿಗುವ. ಆ್ಯಕ್ಚುಲಿ ಇದು ಕೆಫೆ ಇನ್ನೂ ಡೆಕೋರೇಟ್ ಮಾಡ್ತಾ ಇದ್ದೀನಿ. ನಮ್ಮದು ಗಿರಿಬ್ರದು ಸ್ವಲ್ಪ ಡಿಸ್ಕಷನ್ ಡೀಪು, ಅವ್ರದ್ದು ಮೊಪೆಡ್ ನಮ್ಮದು ಮೊಪೆಡು. ಓಕೆ, ಬೆಳಗ್ಗೆ ರೈಡ್ ಇದೆ. ಸೊ ಆ ರೈಡ್ಗೆ ನಾನು ಆ್ಯಕ್ಚುಲಿ ಡಾಮಿನ ತೊಗೊಂಡು ಹೋಗ್ತಾಯಿಲ್ಲ, ಸಿ ಬಿ ಆರ್ನ ಟೆಸ್ಟ್ ಮಾಡೋಣ ಅಂತ ಗಿರಿಯಣ್ಣದು. ಬರ್ರಿ, ಅಂದವೇ ಸಿಗ್ತೀನಿ. Okay boy, heading back towards ಮನೆ. ಮನೆ ಕಡೆಗೆ ಹೋಗ್ತಾ ಇದೆ. ಸೊ ಆ ಕಡೆಯಿಂದ ಹೋದವರು ಏರ್ಪೋರ್ಟ್ ಕಡೆಗೆ ಹೋಗ್ತಾರೆ ಅಂತ ಅರ್ಥ. ಕೇಳ್ತಿದೆ ಸೌಂಡು? ಅವಾಗಿಂದ ಒಂದು ಎರಡು ಬೈಕ್ ಹೋಯ್ತು. ಫಸ್ಟು ಫ್ಲ್ಯಾಶ್ ಆಗಲಿಲ್ಲ, then ಈಗ ಫ್ಲ್ಯಾಶ್ ಆಯಿತು. ಇವತ್ತು ಸ್ಯಾಟರ್ಡೆ ನೈಟ್ ಅಂತ, ನಾಳೆ ಸಂಡೇ ಅಂತ. ಸೊ ಸುಮಾರು ಸೂಪರ್ ಬೈಕರ್ಸು ಏರ್ಪೋರ್ಟ್ ಕಡೆಗೆ ನೈಟ್ ರೈಡ್ ಹೋಗ್ತಾ ಇದ್ದಾರೆ. ಬಾಮ್ ಅಂತ ಬರ್ತಾರೆ, ಹಂಗೆ ಬಾಮ್ ಅಂತ ಪಾಸಾಗಿ ಹೋಗ್ತಾರೆ. ಹೆಂಗ್ ಕೇಳ್ಸೋದು ಗೊತ್ತಾ ಸೌಂಡು? ಚಿಂದಿ. ಮೂರು ಬೈಕ್ ಒಟ್ಟಿಗೆ ಪಾಸ್ ಆಯಿತು, ಕ್ರೇಜಿ. ನೋಡೋಣ, ನೀವು ಆ ದೇವರು ಯಾವಾಗ ನನಗೆ ಹೋಗಪ್ಪ I beam low beam ಹೊಡಿಬೇಡ, ಲೆಫ್ಟಲ್ಲೇ ಇದ್ದೀನಿ. ಸೊ ಯಾವಾಗ ದೇವರು ನೀವು ಕಂಡುಬಿಡ್ತೀರಾ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡಿಸ್ತೀರಾ, ಅಷ್ಟು ಬೇಗ ನಮ್ಮ ಹತ್ರ ಒಂದು ಸೂಪರ್ ಬೈಕ್ ಕೈಗೆ ಬರುತ್ತೆ. ಇವತ್ತು ಆಕ್ಟಿವಾದಲ್ಲಿ ಓಡಾಡ್ತಾ ಇರ್ಬೋದು ಗುರು, ಬಟ್ ಒಂದಿನ ಸೂಪರ್ ಬೈಕ್ ಇಳ್ಸೇ ಇಳಿಸ್ತೀನಿ. ಇದು ನನ್ನ ಶಪಥ. ಒಂದು ಸೂಪರ್ ಬೈಕ್ ಇಳ್ಸೇ ಇಳಿಸ್ತೀನಿ. dominar ಇಳಿಸ್ತೀನಿ ಅಂತ ಕಳಿಸ್ತಿರಲಿಲ್ಲ, ಅದೇ ಥರ ಸೂಪರ್ ಬೈಕ್ ಇಳಿಸ್ತೀನಿ ಅಂತ ನನಗೆ ಗೊತ್ತಿಲ್ಲ, ಇಳಿಸೇ ಇಳಿಸ್ತೀನಿ. ಆದರೆ ಬರ್ರಿ ಮನೆಗೆ ಹೋಗೋಣ, ಹನ್ನೊಂದುವರೆ ಆಯಿತು.